ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ದೈವಾರಾಧನೆಯಲ್ಲಿ ಹೆಸರು ಮಾಡಿದಂತಹ, ಕಳೆದ 40 ವರ್ಷಗಳಿಂದ ದೈವಾರಾಧನೆಯಲ್ಲಿ ತೊಡಗಿಸಿಕೊಂಡು ಈ ಬಾರಿ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾದಂತಹ ಉಮೇಶ್ ಪಂಬದ ಗಂಧಕಾಡು ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಮೊದಲನೇದಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಷ್ಟು ವರ್ಷಗಳಿಂದ ಈ ದೈವ ಚಾಕರಿಯಲ್ಲಿ ಅಥವಾ ದೈವದ ಸೇವೆಯನ್ನು ಮಾಡ್ತಾ ಇದ್ದೀರಿ ಸರ್?
ಸಾಧಾರಣ ಒಂದು 40 ವರ್ಷದಿಂದ ಈ ದೈವದ ಚಾಕರಿಯನ್ನು ಮಾಡುತ್ತಾ ಬಂದಿದ್ದೇನೆ ನಾನು.
ಸರ್, ಈಗ ಈ ಒಂದು ಕಾಂತಾರ ಸಿನಿಮಾ ಬಂದಾದ ಮೇಲೆ ದೈವಾರಾಧನೆ ಇಡೀ ತುಳುನಾಡಿಗೆ ಒಂದು ಅದಕ್ಕಿಂತ ಮುಂಚೆ ಸೀಮಿತವಾಗಿತ್ತು. ಇದೀಗ ಇಡೀ ರಾಜ್ಯ ಅಥವಾ ರಾಷ್ಟ್ರವೇ ದೈವಾರಾಧನೆಯನ್ನು ಜನ ಮೆಚ್ಚಿಕೊಂಡಿದೆ, ಅದನ್ನು ಒಂದು ಪೂಜನೀಯ ಭಾವದಿಂದ ನೋಡ್ತಾ ಇದೆ. ಈ ಬಗ್ಗೆ ನಿಮಗೆ ನಿಮ್ಮ ಅನಿಸಿಕೆ ಏನು ಸರ್?
ಖಂಡಿತವಾಗಿಯೂ ಮುಂಚೆ ಎಲ್ಲ ದೈವಾರಾಧನೆಯಲ್ಲಿ ಭಕ್ತಿ ಉಂಟು ಇತ್ತು. ದೈವದ ಎಲ್ಲ ಆಯಾ ಸ್ಥಳದಲ್ಲಿ ಕೆಲಸ ದೈವದ ಭಕ್ತಿಗೆ ಪಾತ್ರ ಆಗಿದ್ದೇವೆ. ನಂತರ ಕಾಂತಾರ ಪಿಕ್ಚರ್ ಬಂದ ನಂತರ ಇದು ನಮ್ಮ ರಾಜ್ಯಕ್ಕೆಲ್ಲ ಇಡೀ ಜಗತ್ತಿಗೆ ಒಂದು ಪ್ರಸಿದ್ಧಿಯನ್ನು ಪಡೆಯಿತು. ಮತ್ತು ದೈವ ಭಕ್ತರಂತೆ ಭಕ್ತಿ ತುಂಬ ದೈವದ್ದೊಂದು ಬಲ ಉಂಟಂತ ಎಲ್ಲ ವೀಕ್ಷಕರಿಗೂ ಭಕ್ತರಿಗೂ ಗೊತ್ತಾಯಿತು. ಅದ ನಂತರ ಈ ಕಾಂತಾರದ ಪಿಕ್ಚರ್ ನಂತರ ಇಡೀ ನಮ್ಮ ತುಳುನಾಡಲ್ಲ, ರಾಜ್ಯ ಅಲ್ಲ, ಇಡೀ ಒಂದು ನಮ್ಮ ಭಕ್ತರು ಎಲ್ಲಿದ್ದ ದೇವರ ಭಕ್ತರು ಎಲ್ಲೆಲ್ಲಿ ಊರು ಊರು ಪರ ಊರು ರಾಜ್ಯ ಎಲ್ಲ ದಿಕ್ಕುಗಳಲ್ಲಿ ಪಸರಿಸಿದ ನಂತರ ಭಕ್ತರಿಗೆ ತುಂಬ ಭಕ್ತಿ ದೈವದ ಕಲೆ ಉಂಟಂತ ಗೊತ್ತಾಯಿತು. ಅಂತ ನಂತರ ದೈವ ಸಾನ್ನಿಧ್ಯಕ್ಕೆ ಹೆಚ್ಚು ಹೆಚ್ಚು ಜನರು ಬರುತ್ತಾ ಇದ್ದಾರೆ, ಭಕ್ತಿಯನ್ನು ಪಡೆಯುತ್ತಿದ್ದಾರೆ. ಅವರ ಕೆಲಸ ಎಲ್ಲ ನಡೆಯುತ್ತಾ ದೈವ ದೈವ ದೇವರು ನಡೆಸುತ್ತಾ ಬಂದಿದ್ದಾರೆ.
ಇದೇ ದೈವದ ಆಶೀರ್ವಾದದಿಂದ ಈಗ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ, ಮುಖ್ಯಮಂತ್ರಿಗಳಿಂದ ಪದಕ ಸನ್ಮಾನಗಳು ನಿಮಗೆ ಸ್ವೀಕಾರವಾಗಿದೆ. ಎಷ್ಟು ಖುಷಿ ಆಗ್ತದೆ ಸರ್ ಈ ಹಿಂದೆ ಅಂದರೆ ಇಷ್ಟು ವರ್ಷ ಮಾಡಿದಂತಹ ಸೇವೆಗೆ ಈ ಸರ್ಕಾರ ನಿಮ್ಮನ್ನು ಈಗ ಗುರುತಿಸಿರುವಂಥದ್ದು?
ಅದು ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನನ್ನೊಂದು ಚಿಕ್ಕ ಒಂದು ವ್ಯಕ್ತಿಯನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ನನ್ನ ದೈವ ದೇವರು ಎಲ್ಲ ಬೆಳೆಸ್ಕೊಂಡಿದ್ದಾರೆ. ಮತ್ತು ನನ್ನ ದೈವದ ಕೆಲಸ ಮಾಡುವ ಎಲ್ಲ ಗುತ್ತು ಬರಿಕೆ ಚಾಕಿರಿಯವರು ಎಲ್ಲ ತುಂಬ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ನಾನು. ಮತ್ತು ಕರ್ನಾಟಕ ರಾಜ್ಯಕ್ಕೆ ತುಂಬ ಅಭಿನಂದನೆ ಸಲ್ಲಿಸ್ತೇನೆ.
ಸೆಲೆಕ್ಟ್ ಆದಂತಹ ಪ್ರೊಸೆಸ್ ಹೇಗಿತ್ತು ಸರ್? ಅಂದರೆ ಈಗ ನಿಮ್ಮನ್ನು ಯಾವಾಗ ಕರೆದ್ರು, ನಿಮ್ಗೆ ಹೇಗೆ ಅಪ್ರೋಚ್ ಮಾಡಿದ್ರು ಸರ್ಕಾರದವರು? ಅಂದರೆ ಯಾವಾಗ ಫೋನ್ ಮಾಡಿದ್ರಾ, ಯಾವ ರೀತಿ ನಿಮ್ಮನ್ನು ಕರ್ಕೊಂಡು ಹೋದ್ರು?
ನಮಗೆ ನಮ್ಮದೆಲ್ಲ ಫೋಟೋ ಎಲ್ಲ ಕಳಿಸಿತ್ತು ನಮ್ಮ ದೈವದ್ದೆಲ್ಲ. ಮತ್ತು ಒಂದು ದಿನ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ನನಗೆ ಫೋನ್ ಬಂತು, ನಿಮ್ಮ ಅಡ್ರೆಸ್ಸು ಮತ್ತು ನಿಮ್ಮ ಜಾತಿ ಎಲ್ಲ ಆಧಾರ್ ಕಾರ್ಡ್ ಎಲ್ಲ ಕೊಡಬೇಕಂತ. ಹಾಗೆ ನಾನೆಲ್ಲ ಕೊಟ್ಟೆ. ನಂತರ ಒಂದು ವಾರ ನಂತರ ಸೆಲೆಕ್ಟ್ ಆದೆ ನಾನು.
ಈಗ ನೀವು ಸೆಲೆಕ್ಟ್ ಆಗಿ ಬರಬೇಕಾದ್ರೆ ಕರಾವಳಿಗರು ನಿಮ್ಮನ್ನು ಸಂಭ್ರಮದಿಂದ ಕರ್ಕೊಂಬಂದರು ಏರ್ಪೋರ್ಟಿಂದ ಮನೆಯವರೆಗೂ ಕೂಡ. ಅದನ್ನು ರಿಷಬ್ ಶೆಟ್ಟಿಯವರು ಆ ಏನು ಮೂಮೆಂಟ್ ಏನಿದೆ ರಿಷಬ್ ಶೆಟ್ಟಿಯವರು ಕೂಡ ಹಂಚಿಕೊಂಡಿದ್ದಾರೆ ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ. ಅದು ಎಷ್ಟು ಖುಷಿ ಆಗ್ತದೆ. ರಿಷಬ್ ಶೆಟ್ಟಿಯವರು ಮತ್ತು ನಿಮ್ಮ ಸಂಬಂಧಗಳು ಹೇಗಿದೆ ಸರ್? ಏನಾದರೂ ಮೀಟ್ ಆಗಿದ್ದೀರಾ, ಮಾತಾಡಿದರೆ ಹಿಂದೆ ಕಾಂತಾರ ಸಿನಿಮಾ ಬರುವಂಥ ಮುಂಚೆ ದಿನಗಳಲ್ಲಿ?
ರಿಷಬ್ ಶೆಟ್ಟಿಯವರ ಒಂದು ಇದನ್ನು ನನಗೆ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಮ್ಮ ಎರಡು ನೇಮ ಕಟ್ಟಿಸಿದ್ದಾರೆ ಅವರು, ಅಲ್ಲಿ ನನಗೆ ಗುರ್ತಾದದ್ದು. ಮತ್ತು ಅವರು ತುಂಬ ತುಂಬ ದೈವ ಭಕ್ತರು. ದೈವ ಅಂದರೆ ಅವರಿಗೆ ಅಂತರಾತ್ಮದಲ್ಲಿ ಆ ದೈವ ಉಂಟು ಅದನ್ನು ನಂಬಿದ್ದೇನೆ. ಯಾಕೆಂದರೆ ಎರಡು ನೇಮ ಎರಡು ಸಲ ನಾನೇ ಕಟ್ಟಿ ದೈವ ಕೆಲಸ ಮಾಡಿದ್ದು. ಆ ಹೊತ್ತಲ್ಲಿ ಅವರು ತುಂಬ ಭಕ್ತಿಯಿಂದ ಕೆಲಸವನ್ನು ಮಾಡುತ್ತಾ ಇದ್ದಾರೆ. ಅಷ್ಟು ಭಕ್ತಿಯಿಂದ ಮಾಡಿದ್ದರಿಂದ ಅವರ ಪಿಕ್ಚರು ತುಂಬ ಜಗತ್ತಿಗೆ ಪ್ರಸಿದ್ಧಿ ಆಯಿತು ಅಂತ ನಾನು ನಂಬಿದ್ದೇನೆ. ಮತ್ತು ಅವರು ನನಗೆ ಯಾವಾಗ ಕೂಡ ಫೋನ್ ಮಾಡ್ತಾರೆ, ಹೀಗೆ ಹೇಗಿದ್ದೀರಾ ಪಂಡ ಅವರ ನೇಮ ನಾನು ಕಟ್ಟಿದೆ ಅಲ್ಲ, ಹಾಗೆ ಫೋನ್ ಎಲ್ಲ ಮಾಡ್ತಾರೆ. ಮತ್ತು ಅವರಿಗೆ ದೇವರು ಒಳ್ಳೆಯದು ಮಾಡಿದೆ ನಾನು ಆಶಿಸ್ತೇನೆ.
ರಾಜ್ಯೋತ್ಸವ ಪ್ರಶಸ್ತಿ ಬಂದಾದ್ಮೇಲೆ ಏನಾದರೂ ಕರೆ ಏನಾದರೂ ಮಾಡಿದರೆ, ನಿಮ್ಮನ್ನು ಸಂಪರ್ಕ ಮಾಡಿದರೆ?
ಹೌದು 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 ಹೌದು. ಮುಂಚೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದ ಕೂಡಲೇ ಅವರು ಎಲ್ಲಿ ದೂರ ಇದ್ದರು, ಬಂದು ನನಗೆ ನಿಮಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ, ತುಂಬ ಸಂತೋಷ, ಅವರು ಸಂತೋಷ ಆಯಿತು, ದೇವರು ನೀವು ಒಳ್ಳೇದು ಮಾಡಲಿ ಅಂತ ಅವರು ತುಂಬ ಸುಲಭ ನನಗೆ ಆಶೀರ್ವಾದ ಮಾಡಿದ್ದಾರೆ. ಹೌದು.
ಧನ್ಯವಾದಗಳು ಸರ್. ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಮ್ಮ Guarantee News ಚಾನೆಲ್ ಇಷ್ಟು ಪ್ರೀತಿಯಿಂದ ನನ್ನನ್ನು ಕರೆದು ಕರೆದು ನನ್ನ ವಿಚಾರವನ್ನು ನಡೆಸಿದರು. ಹಾಗೆ ಗ್ಯಾರಂಟಿ ಟಿವಿ ಚಾನೆಲ್ ತುಂಬ ತುಂಬ ಹೃದಯದ ವಂದನೆಗಳು. ದೇವರು ಒಳ್ಳೆಯದು, ಅವರ ಕೀರ್ತಿಯನ್ನು ಬೆಳೆಸಿದವರ ದೇವರು ಒಳ್ಳೆ ನಡೆಸಿಕೊಂಡು ಹೋಗಲಿ ಎಂದು ನಾನು ಬೇಡಿಕೊಳ್ಳುತ್ತೇನೆ.
ಇವಿಷ್ಟು ಉಮೇಶ್ ಗಂಧಕಾಡು ಅವರ ಮಾತು. ಸತತ 4 ದಶಕಗಳಿಂದ ತುಳುನಾಡಿನಲ್ಲಿ ದೈವಾರಾಧನೆಯಲ್ಲಿ ತೊಡಗಿಸಿಕೊಂಡು ಇದೀಗ ಅವರಿಗೆ ರಾಜ್ಯ ರಾಜ್ಯೋತ್ಸವ ಪುರಸ್ಕೃತ ಬಂದಿದೆ, ಅಂದರೆ ಪ್ರಶಸ್ತಿ ಬಂದಿರುವಂಥದ್ದು ಇಡೀ ತುಳುನಾಡಿಗೆ ಹೆಮ್ಮೆ ತರುವಂತಹ ವಿಚಾರವಾಗಿದೆ. ಕ್ಯಾಮರಾ ಪರ್ಸನ್ ರಮಾನ ಜೊತೆ Aditya Dondole, Guarantee News, Mangaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.